Hi friends, welcome back to Mane Magalu YouTube channel. ನೋಡಿ, ನಮ್ಮ ಪ್ರತೀಕ್ಷೆಗೆ ಇನ್ನೂ ನಡಿಯಕ್ಕೆ ಬರೋದಿಲ್ಲ, ಅದಕ್ಕೆ ಅದು ದೂಕ ಬಂಡಿ ಕೊಟ್ಟಿದ್ದೀವಿ. ಎಷ್ಟು ಭಯ ಪಡ್ತಾಳೆ ನೋಡಿ ನಮ್ಮ ಪ್ರತೀಕ್ಷಾ ನಡಿಯೋಕ್ಕೆ. ನಾನು ಗೌರಿ ಹುಣ್ಣಿಮೆಗೆ ಅಂತ ಊರಿಗೆ ಹೋಗಿದ್ದೆ. ನಮ್ಮ ಪ್ರತೀಕ್ಷಾ ಕೂಡ ಇವಾಗ ಅವ್ರ ಅವ್ವರ ಊರಿಗೆ ಹೋಗ್ತಾಳೆ ಸಾಯಂಕಾಲ. ಪ್ರತೀಕ್ಷಾ
ಮತ್ತೆ ಯಾರು ಬಂದಾರ? ಮತ್ತೆ ಎಲ್ಲಿ ಹೋಗ್ತೀಯಮ್ಮ? ಏ ಮುಕ್ಕೊಂತ ಬಿಟ್ಟು ಎಲ್ಲಿ ಹೋಗ್ತೀಯ? ಹಿಡ್ಕ ಬಂಡಿ, ಹಿಡ್ಕ, ಎದ್ದಾಳ ಎದ್ದಾಳ, ಹಿಡ್ಕ.
ಬಾಯ್. ಎಲ್ಲೈತೆ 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 ಎಲ್ಲೈತೆ? ಪ್ರತೀಕ್ಷಾ, ಬಾಯ್ ಬಾಯ್.
ಹೇಳಿದೆ ಮಾಡ್ತಾ ಆಕೆ ಬೇಕಾದ ಮಾಡ್ತಾ.
ಬಾಯ್.
ಬಳ್ಳಿನ ತೋರ್ಸ.
ಹಾಂ, ಹಂಗ ಹಂಗೆ ಬೈ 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 ಬೈ. ನಿಮ್ಮ ಅವನ ಹೆಸ್ರೇನು? ಏನು ನಿಮ್ಮ ಅವನ ಹೆಸ್ರು? ಅವನ ಹೆಸ್ರು?
ಕರೆಕ್ಟ್ ಹಿಂಗ್ ಹೊಲ್ದು ತಿರುಗಿ ಹಿಂಗ್ ಹೊಲ್ದು ಬಿಡು, ಕಷ್ಟ ಇದನ್ನ ಹಿಂಗ್ ಹೊಲ್ದು.
ಪ್ರತೀಕ್ಷಾ, ಗ ಗುಂಡಿ ಇಲ್ಲ ಹುಡ್ಗ ಅಂಬ.
ಹಂಗಲ್ಲ.
ಅಂಬ ನೀನು ಮಾಡು, ನೀನು ಮಾಡು. ಹ್ಞೂ, ಅಂಬ ಅಂಬ ಮಾಡಿ, ನೀ ಮಾಡು ಮಾಡು.
ಎಷ್ಟಾಯ್ತು ಅಷ್ಟರಲ್ಲಿ ಕಟ್ಟಾದ ಮಿಕ್ಕಿದ್ದು ಆದ್ಮೇಲೆ.
ನೀ ಮಾಡಮ್ಮ, ನೀ ಮಾಡು. ಇಲ್ಲ ನೋಡಿ, ಇಲ್ಲ ನೋಡು. ನೀ ಮಾಡು.
ತಾಂಬ.
ಅಣ್ಣ, ಹುಡುಗ ಯಾರನ್ನ ಎತ್ಕೊಳ್ಳಿ, ನನ್ನ ನೋಡೋದು. ಹೊಡ್ಕ ಬಂದ.
ಯಾರೋ ವಿಡಿಯೋ ಮಾಡ್ತಾರಲ್ಲ ನೋಡ.
ಹಾಯ್ ಪ್ರತೀಕ್ಷಾ.
ನೀನ್ ಅಲ್ಲಿ ನೋಡಿದ್ರೆ ವಿಡಿಯೋ.
ಏನಂದ ಚಿತಿಕ್ ಸಾತಿಕ್ ಸಾತಿಕ್ ಕಲರ್ ರಿತಿಕ್.
ಇನ್ನೊಬ್ಬ
ಪ್ರತೀಕ್ಷಾ, ನಿಮ್ ಚಿಕ್ಕಪ್ಪ ಇದು. ಇದು ದೊಡ್ಡ ಚಿಕ್ಕಪ್ಪ, ಇದು ಒಂದು ಸಣ್ಣ ಚಿಕ್ಕಪ್ಪ.
ಚಿಕ್ಕ ಚಿಕ್ಕಪ್ಪ, ಚಿಕ್ಕ ಚಿಕ್ಕಪ್ಪ.
ಹ್ಮ್. ಇದು ಚಿಕ್ಕ ಚಿಕ್ಕಪ್ಪ, ಇದು ದೊಡ್ಡ ದೊಡ್ಡ ಚಿಕ್ಕಪ್ಪ ಇದು.
ಚಿಕ್ಕಿ ಮಾವ ಅದು. ಬಾ, ಧೀರಜ್ ಅಣ್ಣ, ಧೀರಜ್ ಮಾಮ ಹೊಡಿಯಂಬ.
ಏ
ಒನ್ ಗೋ.
ಯಾರಿಲ್ಲ. ಏ ಸಾತ್ವಿಕ್, ಸಾತ್ವಿಕ್, ನಾನು.
ನೀ ನೀನೇ ಅಷ್ಟಿರಾಗ ಬ್ಯಾಟ್ ಮಾಡಿ ಹಿಡ್ಕೊಳಕ್ ಬರ್ತೀನಿ. ಇನ್ನ ಮೂರ ಬಾಲ್ ನೋಡ್ ಧೀರಜ್.
ಅಮ್ಮ.
ಹೊಡೆದೇ ಬಿಟ್ಟಿಲ್ಲ.
ಶೂಚ ಓವರ್ ಮುಗೀತು.
ರಟ್ಟತೆ ಕೋಲ ವೈದೇವೆ ಕೋಲ.
ಅಪ್ಪ ನನ್ನ ಮನೆ ಇಪ್ಪತ್ತಗವಾದ ರಟ್ಟತೆ ಕೋಲ ವೈದೇವೆ ಕೋಲ.
ರಟ್ಟತೆ ಕೋಲ ವೈರ ಬಸವರಾಜಗೌಡ ಮುತ್ತಿನ ಬಾಗಲಿಗೆ ಎದುರಾಗಿ ಕೋಲ.
ರಟ್ಟತೆ ಕೋಲ ವೈದ ಬಸವನಗೌಡ ಮುತ್ತಿನ ಬಾಗಲಿಗೆ ಎದುರಾಗಿ ಕೋಲ.
ಅಣ್ಣ ನಿನ್ನ ಮನೆ ಅನ್ನಂದ ಗಾವದ ಕೈ ಎತ್ತೆ ಕೋಲ ವೈದೇವೆ ಕೋಲ.
ಅಣ್ಣ ನಿನ್ನ ಮನೆ ಅನ್ನಂದಗವಾದ ಕೈ ಎತ್ತಿ ಕೋಲ ವೈದೇವೆ ಕೋಲ.
ಕೈ ಎತ್ತೆ ಕೋಲ ವೈರ ಬಸವರಾಜಗೌಡ ಬಣ್ಣದ ಬಾಗಲಿಗೆ ಎದುರಾಗಿ ಕೋಲ.
ಕೈ ಎತ್ತಿ ಕೋಲ ವೈದ ಬಸವನಗೌಡ ಬಣ್ಣದ
ಮಗನ ಹೆಸರು
ಮಂಜು ಮಂಜುನಾಥ.
ಬಾಗಲಿಗೆ ಎದುರಾಗಿ ಕೋಲ.
ಹತ್ತೊಂಬತ್ತು ಕೋರೆ ಮಕ್ಕಳ ಪದಿಂದ ಬರುವಾಗ ಒಬ್ಬರಿಗೆ ದರಿಯ ಕರೆಸಿದ ಕೋಲ.
ಗೋಲೆ ಮಕ್ಕಳ ಪದಿಂದ ಬರುವಾಗ ಒಪ್ಪರ್ಕೆ ದರಿಯ ಕರೆಸಿದ ಕೋಲ.
ಒಬ್ಬರಿಗೆ ದರಿಯ ಕರೆಸಿದ ಮಂಜಪ್ಪ ಕುಪ್ಪಾಸನಗಳಿಗೆ ಕೊಡ ಬಂದ ಕೋಲ.
ಕೊಪ್ಪರ್ಕೆ ದರಿಯ ಕರೆಸಿದ ಮಂಜಪ್ಪ ಕೊಪ್ಪ ಸಗಳಿಗೆ ಕೊಡ ಬಂದ ಕೋಲ.
ಕುಪ್ಪಾಸನಗಳಿಗೆ ನಾವೇನ ಮಾಡಿ ಒಪ್ಪ ಇಪ್ಪತ್ತೊಂದನ್ನ ಸೆರಗಿಲೆ ಕೋಲ.
ಕೊಪ್ಪ ಸಗಳಿಗೆ ನಾವೆಲ್ಲ ಅಣ್ಣಗಟ್ಟವೇ ಗೆಳೆಯಂಡ ಲಸುಮಮ್ಮ ಅಡ್ಡಿಕೆ ಮತ್ತ ಎಣಿಸಾಳ ಕೋಲ.
ಬಾಳರ ಮಗಳ ಬಾಗಲ್ಲೇ ಬರುವಾಗ ಸೋಲಗಟ್ಟವೇ ಗೆಳೆಯಂಡ ಕೋಲ.
ಬಾಳರ ಮಗಳ ಬಾಗಲೆ ಬರುವಾಗ ಸೋಲಗಟ್ಟವೇ ಗೆಳೆಯಂಡ ಕೋಲ.
ಸೋಲಗಟ್ಟವೇ ಗೆಳೆಯಂಡ ಲಸ್ಮಮ್ಮ ಬಾವಾಲಿಗೆ ಮೊತ್ತ ಎಣಿಸಾಳ ಕೋಲ.
ಸೋಲಗಟ್ಟವೇ ಬೆಳಗಮ್ಮ ಬಾವಾಲಿ ಮತ್ತ ಎಣಿಸಾಳ ಕೋಲ.
ಶ್ರೀನಿವಾಸ ಶ್ರೀನಿವಾಸ
ಶ್ರೀನಿವಾಸ.
ಗಣಮಗ
ಗಣಮಗ.
ಇಬ್ಬರು.
ಗಣಮಗ.
ಹಾ ಹಾ.
ಇಬ್ಬರಲ್ಲ.
ಅಥವಾ ನಾಳೆ ಶ್ರೀನಿವಾಸ ನಾಡ ಕೊತ್ತೇನಂದ ಬ್ಯಾಳೆ ಮಾಡಿಸಿದ ಬೆಳಗನ ಕೋಲ.
ನಾಳೆ ಶ್ರೀನಿವಾಸ ನಾಡ ಕೊತ್ತೇನಂದ ಬ್ಯಾಳೆ ಮಾಡಿಸಿದ ಬೆಳಗಾಲ ಕೋಲ.
ಬ್ಯಾಳೆ ಮಾಡಿಸಿದ ಬೆಳಗನ ಬಂಗಾರದ ಲೋಲ ಮಾಡಿಸಿದ ಕುದರಿಯ ಕೋಲ.
ಬ್ಯಾಳೆ ಮಾಡಿಸಿದ ಬೆಳಗಲ ಬಂಗಾರದ ಲೋಲ ಮಾಡಿಸಿದ ಕುದುರೆಯ ಕೋಲ.
ಎಂದೆ ಶ್ರೀನಿವಾಸ ದಂಡಿ ಗೊತ್ತೇನಂದ ಗುಂಡ್ರ ಮಾಡಿಸಿದ ಬೆಳಗನ ಕೋಲ.
ಎಂಗೆ ಶ್ರೀನಿವಾಸ ಗಂಡೆ ಗೊತ್ತೇನಂದ ಗುಂಡೆ ಮಾಡಿಸಿದ ಬೆಳಗಾಲ ಕೋಲ.
ಗುಡ ಚಂತ್ರದ ಜವ್ವಾಲೆ ಜಂತಿಗೆ ಜಾಜ ಎಡವಕ್ಕೆ ಕೋಲ.
ಚಂತಕ ಜಂತರದ ಜವಾಲ ಜಂತಿಗೆ ಜಾಜ ಎಡವಕ್ಕೆ ಕೋಲ.
ಜಂತಿಗೆ ಜಾಜ ಎಡವ ಲಸ್ಮಮ್ಮನ ಕೆಂಪ ಕಾವದಕ ತೇನಕ್ಕೆ ಕಂಡನ ಲಸ್ಮಮ್ಮನ ತರಿತನ ಕೋಲ.
ಕಂಡದ ಕಣ್ಣಾಗ ಗಂಡ ಮತ್ತೆ ಕಂಡದ ಲಕ್ಷ್ಮಣನ ಕೋಲ.
ಸುಮಾಂಜಲಿ. ಸುಮಾಂಜಲಿ.
ಪಾಂಡ್ಯರ ಲಕ್ಷ್ಮಮ್ಮನ ತರ್ತೇನ.
ಸುಮಾಂಜಲಿ.
ಸುಮಾಂಜಲಿ.
ಹಾ, ಸುಮಾಂಜಲಿ.
ಚೆಂಡವಿನ ದಂಡೆ ಕಂಡಗದ ಬಂಗಾರ ಚೆಂಡೋರ ದರಿಯ ಕಳಿವೆನೆ ಕೋಲೆ.
ಚೆಂಡೋರ ದೊಡ್ಡ ಕಂಡಗದ ಬಂಗಾರ ಚಂಡೋರ ದರಿಯ ಕೊಳವೆನೆ ಕೋಲ.
ಚೆಂಡೋರ ದರಿಯ ಕಳಿವೆನೆ ಸುಮಂಗಳಿಯ ಮಂಡೆ ಮೇಲಾಡೋ ಮಗಳಿಯ ಕೋಲೆ.
ಚಂಡೋರ ದರಿಯ ಕಳೆಯ ಸುಮಂಗಳ ಮಂಡ ಮೇಲಾಡ ಮಗಳಿಯ ಕೋಲ.
ಮಲ್ಲಿಗೆ ಹೂವಿನ ದಂಡೆ ಪಂಚೇರು ಬಂಗಾರ ಕಂಪಾಲೆ ದರಿಯ ಕಳಿವೆನೆ ಕೋಲೆ.
ಮಲ್ಲಿಗೆ ದಂಡ ಪಂಚರು ಬಂಗಾರ ಕಂಪಾಲಿ ದರಿಯ ಕಳಿವೆನೆ ಕೋಲ.
ಕಂಪಾಲೆ ದರಿಯ ಕಳಿವೆನೆ ಸೋಮಮ್ಮ ಮಂಚದ ಮೇಲಾಡೋ ಮಗಳಿಯ ಕೋಲೆ.
ಕಂಪಾಲೆ ದರಿಯ ಕಳಿವೆನೆ ಸೋಮಮ್ಮ ಮಂಚದ ಮೇಲಾಡ ಮಗಳಿಯ ಕೋಲ.
ಬಣ್ಣದ ಪೆಟ್ಟೆಗೆ ಚಿನ್ನದ ಮುಚ್ಚಾಳ ಪನ್ನಂಗರಾಯ ಕಳಿವೆನೆ ಕೋಲೆ.
ಬಣ್ಣದ ಪೇಟೆಗೆ ಚಿನ್ನದ ಮಚ್ಚಳ ಪನ್ನಂಗರಾಯ ಕಳಿವೆನೆ ಕೋಲ.
ಪನ್ನಂಗರಾಯ ಕಳಿವೆನೆ ಲಕ್ಷ್ಮಮ್ಮ ಬಣ್ಣ ಮೇಲಾಗೆ ಉಡಬಮ್ಮ ಕೋಲೆ.
ಪನ್ನಂಗರಾಯ ಕಳಿವೆನೆ ಲಕ್ಷ್ಮಮ್ಮ ಬಣ್ಣ ಮೇಲಾಗೆ ಉಡಬಮ್ಮ ಕೋಲ.
ಹಸರ ಪೆಟ್ಟೆಗೆ ದಸರಿಯ ಮುಚ್ಚಾಳ ದಶವಂತರಾಯ ಕಳಿವೆನೆ ಕೋಲೆ.
ಶಿವಂತರಾಯ ಕೋಲ.
ಮಾಲಾಶ್ರೀ, ಮಾಲಾಶ್ರೀ.
ದಶವಂತರಾಯ ಕಳೆಯನೆ ಮಹೇಶ್ರೀಯ ಮಂಚದ ಮೇಲಾಡೋ ಮಗಳಿಯ ಕೋಲ ಮಹೇಶ್ರೀ.
ಮಾಲಾ.
ಮಾಲಾ. ನಡೆದರಮ್ಮ ಸಿರಿಗಂಧನ ತಾಳೆ ಸೆರಗ ಜರ್ತಾರ ಉಡತಾಳೆ ಕೋಲೆ.
ನಡೆದರ ಮೇಲಮ್ಮ ಚರಗಂಧನ ತಾಳ ಚರಗ ಜರ್ತಾರ ಉಡ್ತಾಳ ಕೋಲ.
ಸೆರಗ ಜರ್ತಾರ ಉಡತಾಳೆ ಗಂಡಗ ಸಿರಿಗಂಧ ನೀಡಿ ಬರ್ತಾಳೆ ಕೋಲೆ.
ಚರಗ ಜರ್ತಾರ ಉಡ್ತಾಳೆ ಗಂಡಗ ಸಿರಗಂಧ ನೇಡೆ ಬರ್ತಾಳ ಕೋಲ.
ಕುಂತರ ಮಾಲಮ್ಮ ಸ್ವಲ್ಪಂಗೆ ನಾತಾಳೆ ಕೆಂಪೆ ಜರ್ತಾರ ಉಡತಾಳೆ ಕೋಲೆ.
ಉತ್ತರ ಮಾಲಮ್ಮ ಸೊಪ್ಪಂಗೆ ತಾಳ ಕೆಂಪ ಜರ್ತಾರ ಉಡ್ತಾಳ ಕೋಲ.
ಕೆಂಪ ಜರ್ತಾರ ಉಡತಾಳೆ ಗಂಡಗ ಸಂಪಂಗೆ ನೀಡಿ ಬರ್ತಾಳೆ ಕೋಲೆ.
ಕೆಂಪ ಜರ್ತಾರ ಉಡ್ತಾಳೆ ಗಂಡಗ.
ಸರಗಲ ಸಾಲ ಗೊಂಬೆ ನರಗಂದಳೆಯಲ್ಲೇ ಒಗಸಾಳೆ ಕೋಲೆ.
ಸಿರಿಗೆ ಸರಗ ಸಾಲಗೊಂಬೆ ನರಗಂದಳೆಯಲ್ಲೇ ಒಗಚಾಳೆ ಕೋಲ.
ನರಗಂದಳೆಯಲ್ಲೇ ಒಗಸಾಳೆ ಪ್ರತ್ಯಕ್ಷ ತುರಿಬೆ ಒಳಗಾವೆ ಕೋಲೆ.
ವಾವ್.
ಎಲ್ಲೇ ಒಗಚಾಳ ಪ್ರತ್ಯಕ್ಷ ತುರುವಿನ ಮೇಲೆ ಒಳಗಾವ ಕೋಲ.
ಕೆಂಪ ಸಿರಿಗೆ ಹಸರ ಸಾಲ ಗೊಂಬೆ ಕಂಪನಳೆಯಲ್ಲೇ ಒಗಸಾಳೆ ಕೋಲೆ.
ಕೆಂಪ ಸೀರೆಗೆ ಅಂತರ ಸಾಲ ಗೊಂಬೆ ಕಂಪರಳಿಯಲ್ಲೇ ಒಗಚಾಳೆ ಕೋಲ.
ಕಂಪನಳೆಯಲ್ಲೇ ಒಗಸಾಳೆ ಪ್ರತ್ಯಕ್ಷ ಸಿಂತೋಕಿನ ಮೇಲೆ ಒಳದಾವೆ ಕೋಲೆ.
ಕಂಪರಳಿಯಲ್ಲೇ ಒಗಚಾಳ ಪ್ರತ್ಯಕ್ಷ ಚಿತ್ತದ ಮೇಲೆ ಒಳಗಾವ ಕೋಲ.
ಜಂತರದ ಜವ್ವಾಲೆ ಜಂತಿಗೆ ಜಾದ ಇಡವಕ್ಕೆ ಕೋಲೆ.
ಚಿಡು ಚಿಡು ಚಿತ್ತಕ ಜಂತರದ ಜವಾಲ ಜಂತಿಗೆ ಜಾಗ ಎಡವಕ್ಕೆ ಕೋಲ.
ಜೊತೆಗೆ ಜಾದ
ಅವ್ರು ಸ್ಟಾಪ್ ಮಾಡುವಲ್ರಿ
ಕೆಂಪಗ ಒದಕ ಉಳದವೆ ಕೋಲ.
ಜೊತೆಯ ಜೋಗ ಇಳುವ ಲಕ್ಷ್ಮಮ್ಮನ ಕೆಂಪಗವನ ಕಾವಳದ ಕೋಲ.
ಯಾ ಇನ್ನೊಬ್ಬ ಎಮ್ಮ ಹೆಸರು
ಮೇಲೆ ಸೋಸಂದ ಅಡಿಗೆಯ ಬಾಸಿಂಗದೆತ್ತೆ ತಿರುವಂದ ಕೋಲ.
ಪರ್ವ.
ಬಂಡೆ ಮೇಲೆ ಸೊಸಂದ ಅಡಿಕೆಯ ಬಾಸಂಗದೆತ್ತ ತಿರುವಂದ ಕೋಲ.
ಬಾಸೆಂಗದೆತ್ತ ತಿರುವಂದ ಬಸವರಾಜಗೌಡ ಬಾಲ್ಯರಿಗ ಸುಂಕ ಬಿಡರಂದ ಕೋಲ.
ಬಾಸಂಗದೆತ್ತ ತಿರುವಂದ ಬಸವರಾಜಗೌಡ ಬಾಲರಿಗೆ ಸೊಕ್ಕ ಬಿಡರಂದ ಕೋಲ.
ಸಾಕು, ಇನ್ನೊಮ್ಮೆ ಪರ್ವ ಅಂತ ಇದ್ದಾಳೆ ನೋಡಿ ಹೇಳ್ದ. ನಾ ಇಡ್ತೀನಿ.
ಸೆರಗಂದ ತಾಳೆ ಸೆರಗ ಜರ್ತಾರ ಉಡತಾಳೆ ಕೋಲ.
ಸಾಕು, ನಾವೇನ ಇಲ್ಲ.
ಸೆರಗ ಜರ್ತಾರ ಉಡತಾಳೆ ಕೋಲ.
ನೋಡಿದ್ರ ಪರಮಾಮ ತಿರಗಂದನ ತಾಳೆ ತಿರ್ಗ ಜರ್ತ.
ಆ ಅಲ್ಲ, ನಮ್ಮ ಮನೆಗ್ ಬರ್ರಿ, ಆಡಕ್ಕ ಕೊಡ್ತೀವಿ ನಾವು. ಇಲ್ಲಿ ಇವ್ರ ಮನೆಗ್ ಬಂದಿ ನಾವು ಬೀಗ್ರು, ನಾವ್ ಹೆಣ್ಮಕ್ಳಮ್ಮ.
ಗೌರಮ್ಮ ಮತ್ತೆ ಉಡಿಯಲ ಗಟ್ಟಿ ಬೆತ್ತಾಲ ಗ್ಯಾಳೆ ದರಿ ಮ್ಯಾಲೆ ಕೋಲೆ.
ಮುತ್ತೈದ ಗೌರಮ್ಮ ಮತ್ತೆ ಉಳಿದ ಗಟ್ಟೆ ಬೆತ್ತಾಲ ಗ್ಯಾಳೆ ದರಿ ಮೇಲೆ ಕೋಲ.
ರೇಟ್ಗಳು ಕೂಸ್ತಾ ಇದಾರೆ ತುರ್ತಾರ.
ನಮ್ಮ ಉತ್ತಮರ ಭೂಮಿ ಬೆಳೆಯಲೆ ಕೋಲೆ.
ಇದರ ಮೇಲೆ ಗೌರಮ್ಮ ಉತ್ತಮರ ಭೂಮಿ ಬೆಳೆಯಲಿ ಕೋಲೆ.
ಅವಳದ ಗೌರಮ್ಮ ಅವಳ ಉಡಿಯಲ ಗಟ್ಟಿ ಎರಗಾಲ ಗ್ಯಾಳೆ ದರಿ ಮ್ಯಾಲೆ ಕೋಲೆ.
ಅವಳದ ಗೌರಮ್ಮ ಅವಳ ಉಳಿದ ಗಟ್ಟೆ ಎರಗಾಲ ಗ್ಯಾಳೆ ದರಿ ಮೇಲೆ ಕೋಲೆ.
ಅರಗ.